Hi hello friends, welcome back to my channel Ammu Gombe Fashion. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಕೂಡ ಒಂದು ನ್ಯೂ ಡಿಸೈನ್ ಜೊತೆ, ಎಂಬ್ರಾಯ್ಡ್ರಿ ವರ್ಕ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ಇದು ಕೂಡ ಒಂದು ಒಳ್ಳೆ ಸ್ಯಾರಿ ಕಾಂಬಿನೇಷನ್ ಆಗಿತ್ತು ಫ್ರೆಂಡ್ಸ್. ಅಂದರೆ ಅವ್ರದ್ದು ಸ್ಯಾರಿ ಬಂದು ಗ್ರೀನ್ ಕಲರ್ ಇತ್ತು, ಲೈಟ್ ಗ್ರೀನ್ಗೆ. ಬ್ಲೌಸ್ ಬಂದು ರನ್ನಿಂಗಲ್ಲೇ ಇತ್ತು. ನಾನೇನೆ ಕಾಂಟ್ರಾಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿಸಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಪರ್ಪಲ್, ವಿಡಿಯೋದಲ್ಲಿ ಪರ್ಪಲ್ ಕಾಣಿಸ್ತಾ ಇದೆಯೋ ಅಥವಾ ಸ್ವಲ್ಪ ಶೇಡ್ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಪರ್ಪಲ್ ಶೇಡ್ ಇದೆ ಇದು ಬ್ಲೌಸ್ ಪೀಸು. ಸೊ ಇದಕ್ಕೆ ವರ್ಕ್ ಮಾಡಿಸಿ ಈ ಥರ ಸ್ಟಿಚ್ ಮಾಡಿಸಿ ಚೆನ್ನಾಗಿ ಕಾಣುತ್ತೆ ಅಂತ ಸಜೆಸ್ಟ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಅವರು ಪರ್ಪಲ್ ಕಲರ್ ಬ್ಲೌಸ್ ಪೀಸ್ ತಂದು ಕೊಟ್ಟಿದ್ರು. ಅದಕ್ಕೆ ನಾನು ಇವಾಗ ವರ್ಕ್ ಮಾಡ್ತಾ ಇದ್ದೀನಿ. ಫಸ್ಟು ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ, ಔಟ್ಲೈನ್ನ. ನಿಮಗೆ ಯೂಶ್ವಲಿ ಗೊತ್ತಿರೋ ಹಾಗೆ ನಾನು ಔಟ್ಲೈನ್ ಹಾಕೊಳ್ಳುವಾಗ ಮತ್ತು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೊಳ್ಳುವಾಗ ನಂಬರ್ ಫೋರ್ನಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟಿರ್ತೀನಿ ನಾನು. ನನ್ನ ಮತ್ತೆ ಮತ್ತೆ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ನಂಬರ್ ಫೋರಲ್ಲಿ ನಿಲ್ಲಿಸ್ಬಿಟ್ಟು ಜರಿ ಥ್ರೆಡ್ನ ಹಾಕಿ, ಹಾಗೆ ನಾನು ಎರಡು ಲೈನ್ ಬಾಲ್ ಚೈನ್ ಮತ್ತು ಸೆಂಟ್ರಲ್ಲಿರೋ ಸ್ಟೋನ್ ಚೈನ್ನ ನಾನು ಒಟ್ಟಿಗೆ ಮೂರೂ ಲೈನ್ ಮೂರೂ ಚೈನ್ನ ನಾನು ಒಟ್ಟಿಗೆ ಹಾಕ್ತೀನಿ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ. ಯಾಕೆಂದರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲ ಅಂದರೆ ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಅದು ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೋಸ್ಕರ ಸ್ಟೋನ್ ಚೈನ್ ಆಗಿರ್ಬೋದು, ಬಾಲ್ ಚೈನ್ ಆಗಿರ್ಬೋದು, ನಾನು ಒಟ್ಟಿಗೆನೆ ಹಾಕ್ತೀನಿ. ಹಾಗೆ ತುಂಬ ಜನ ನನಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬಗ್ಗೆ ವಿವರಣೆ ಕೇಳಿದ್ದಾರೆ. ಮೇಡಮ್ ಅದು ಬ್ಲ್ಯಾಕ್ ಆಗುತ್ತೆ, ನಾವು ಒಳ್ಳೆಯದು ಒಳ್ಳೆ ಕಂಪ್ನಿ ಯಾವ್ದು ಯೂಸ್ ಮಾಡೋದು? ಫ್ರೆಂಡ್ಸ್, ಇದರಲ್ಲಿ ಕಂಪ್ನಿ ಅಂತ ಮೇಲ್ಗಡೆ ಏನು ಬರ್ದಿರಲ್ಲ, ಸ್ಟೋನ್ ಚೈನ್ ಆಗಿರಲಿ ಬಾಲ್ ಚೈನ್ ಆಗಿರಲಿ. ಅಂದರೆ ನಾನು ಹೇಳೋದು, ನಿಮ್ಮ ಮನೆ ಹತ್ರ ಇರೋ ಚಿಕ್ಕ ಅಂಗಡಿಗಳಲ್ಲಿ ಹೋಗಿ ನೀವು ಒಂದೊಂದು ಮೀಟ್ರು ಈ ಥರ ತಗೊಳ್ಳೋದಕ್ಕೆ ಹೋಗಬೇಡಿ. ಈ ಹ್ಯಾಂಡ್ ವರ್ಕ್ ಮಾಡ್ತಾರೆ ಗೊತ್ತಾ, ಆ ಅಂಥ ಕಡೆ ಹ್ಯಾಂಡ್ ವರ್ಕ್ಗೆ ಸಿಗುತ್ತೆ ನೋಡಿ ಮಟೀರಿಯಲ್ಸು, ಅಂಥ ಕಡೆ ಹೋಗಿ ಅಲ್ಲಿ ಒರಿಜಿನಲ್ ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಎಲ್ಲ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಸಿಗುತ್ತೆ. ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. ಬಟ್ ಏನಂದರೆ ನೀವು ಅಲ್ಲಿ ಒಂದು ಮೀಟ್ರು ಎರಡು ಮೀಟ್ರು ಈ ಥರ ಕಡಿಮೆ ತೊಗೊಳಕ್ಕಾಗಲ್ಲ, ಫುಲ್ಲು ರೋಲ್ ರೋಲೇ ತೊಗೋಬೇಕಾಗತ್ತೆ. ಬೇಕಿದ್ದರೆ ಅದಕ್ಕೂ ಕೂಡ ನಾನೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಬಟ್ ಇದರಲ್ಲಿ ಒಂದು ಸಣ್ಣದಾಗಿ ನಾನು ನಿಮಗೆ ಒಂದು ಸಜೆಷನ್ನ ತಿಳಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಅಂಥ ಕಡೆ ಫುಲ್ ಫುಲ್ ರೋಲ್ನೇ ನಾನು ತೊಗೊಂಡಿರೋದು. ನಾನು ಹಾಕಿ ಇದುವರೆಗೂ ಯಾವುದು ಕೂಡ ಸ್ಟೋನ್ ಚೈನ್ ಆಗಲಿ ಬಾಲ್ ಚೈನ್ ಆಗಲಿ ಯಾವುದು ಬ್ಲ್ಯಾಕ್ ಬಂದಿಲ್ಲ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಆ ಥರ ನೀವೂ ಕೂಡ ಅಂಥ ಕಡೆ ಹೋಗಿ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಇವಾಗ ನೋಡಿ, ನಾನು ಗೋಲ್ಡ್ ಕಲರ್ ಥ್ರೆಡ್ಡಲ್ಲೇ ಫ್ಲವರ್ಗಳನ್ನ ಹಾಕೋತಾ ಇದ್ದೀನಿ. ಅದನ್ನು ನಾನು ಮೆಷರ್ಮೆಂಟ್ ನೋಡಿಕೊಂಡು ಒಂದೂವರೆ ಇಂಚ್ಗೆ ಗ್ಯಾಪ್ ತೊಗೊಂಡು ಎಷ್ಟು ಫ್ಲವರ್ ಬರಬೇಕು ಅಂತ ನೋಡಿಕೊಂಡು ಆಮೇಲೆ ನಾನು ಫ್ಲವರ್ನ ಹಾಕೋತಾ ಇದ್ದೀನಿ. ಸಿಕ್ಸ್ ಫ್ಲ ಸಿಕ್ಸ್ ಲೀಫ್ ಬರೋವಂಥ ಫ್ಲವರ್ನ ಹಾಕೋತಾ ಇದ್ದೀನಿ. ಅಂದರೆ ಆರು ಎಲೆಗಳು ಬರುವಂಥ ದಳಗಳು, ಆರು ದಳಗಳು ಬರುವಂಥ ಹೂವನ್ನು ಹಾಕ್ಕೊಂಡು ನೋಡಿ, ಇದನ್ನು ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಡಿಸೈನ್ನ ನಾನು ಯಾವುದೇ ಥರದ ಟ್ರೇಸ್ಗಳು ಇಟ್ಕೊಂಡಿಲ್ಲ ಇನ್ನೂ ಕೂಡ. ನಾನು ಬಿಗಿನರ್ಸೇ, ನಿಮಗೆ ಗೊತ್ತಿರೋ ಹಾಗೆ. ಅದಕ್ಕೋಸ್ಕರ ನಾನು ಕೂಡ ಇನ್ನು ಯಾವುದೇ ಥರದ ಟ್ರೇಸ್ಗಳನ್ನ ಇಟ್ಕೊಂಡಿಲ್ಲ. ಇದೇ ಥರ ನಾನು ವೈಟ್ ಪೆನ್ಸಿಲಲ್ಲಿ ಅದು ಏನು ಡಿಸೈನ್ ಬರುತ್ತೆ ಅದನ್ನು ಹಾಗೆಯೇ ಮಾರ್ಕ್ ಮಾಡಿಕೊಂಡು ನಾನು ಡಿಸೈನ್ನ ಮಾಡ್ತೀನಿ. ಇವಾಗ ನೋಡಿದ ಹಾಗೆ ಗೋಲ್ಡ್ ಥ್ರೆಡ್, ಜರಿ ಥ್ರೆಡ್ಡಲ್ಲೇ ನಾನು ಆ ಫ್ಲವರೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸ್ಯಾರಿ ಕಲರ್ ಸ್ಯಾರಿ ಕಲರ್ ಬಂದು ಅಂದರೆ ಇದರಲ್ಲಿ ನಿಮಗೆ ನೀಟಾಗಿ ಕಾಣಿಸಲ್ಲ ಫ್ರೆಂಡ್ಸ್. ಕೊನೆಯದಾಗಿ ನಾನು ಬ್ಲೌಸು ಸ್ಟಿಚ್ ಆಗಿರೋವಂಥ ವಿಡಿಯೋ ತೋರಿಸ್ತೀನಿ. ಅದರಲ್ಲಿ ನಿಮಗೆ ಕಲರ್ ಕಾಂಬಿನೇಷನ್ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದರಲ್ಲಿ ನಿಮಗೆ ಕಲರ್ ಕಾಂಬಿನೇಷನ್ ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೊತೀನಿ. ಇದು ಬಂದು ಲೈಟ್ ಗ್ರೀನ್ ಕಲರಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಈ ಲೀಫು ಡಿಸೈನ್ ಎಲ್ಲ ನಾನು ನೋಡಿ. ಅದು ಲೈಟ್ ಗ್ರೀನ್ ಕಲರ್ ಇದೆ, ಬಟ್ ನಮಗೆ ಇಲ್ಲಿ ನೋಡೋದಕ್ಕೆ ವಿಡಿಯೋದಲ್ಲಿ ನೋಡ್ತಾ ಇರೋರಿಗೆ ಅದು ಗೋಲ್ಡ್ ಕಲರ್ ಥರನೇ ಕಾಣುತ್ತೆ. ನೀವು ಫಸ್ಟು ಒಂದು ಸ್ವಲ್ಪ ಶಾರ್ಟ್ ಥರ ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ನೋಡಿದರೆ ಗೊತ್ತಾಗುತ್ತೆ ಕಲರ್ ಕಾಂಬಿನೇಷನ್ ಯಾವುದಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್. ಈ ವರ್ಕ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಬ್ಲೌಸ್ ಫಿನಿಶಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬಂತು. ನಾನು ಏನಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಬ್ಯಾಕ್ ಪಾರ್ಟ್ ತೋರಿಸಿಲ್ಲ ಅಷ್ಟೇ. ಬಟ್ ಕೊನೆಯಲ್ಲಿ ನಾನು ನಿಮಗೆ ಫುಲ್ಲು ಬ್ಲೌಸ್ನು ಸ್ಟಿಚ್ ಆದಮೇಲೆ ಹೇಗೆ ಬಂತು ಬ್ಲೌಸು ಅನ್ನೋದನ್ನ ಫುಲ್ಲು ಔಟ್ಲುಕ್ದು ವಿಡಿಯೋ ತೋರಿಸ್ತೀನಿ. ಬಟ್ ಇವಾಗ ನಾನು ಫ್ರಂಟ್ ಸೈಡ್ ಮಾಡ್ತಾ ಇರೋದನ್ನ ನಾನು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರ ಲೀಫು ಯಾವ ಥರ ಡಿಸೈನ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾನು ಎಂಬ್ರಾಯ್ಡ್ರಿನ ಯಾವ ಥರ ರಿಂಗ್ನ ನಾನು ಮೂವ್ ಮಾಡ್ತಾ ಮೂವ್ ಮಾಡ್ತಾ ಯಾವ ಥರ ಶೇಪ್ ಕೊಡ್ತಾ ಇದ್ದೀನಿ ಅಂತ ನನ್ನ ವಿಡಿಯೋ ನೋಡ್ತಾ ಇದ್ರೆ ನನಗೆ ಖುಷಿ ಆಗ್ತಾ ಇದೆ. ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಓಕೆ, ಕೆಲವೊಂದು ಸಲ ಥ್ರೆಡ್ ಕೂಡ ಚೆನ್ನಾಗಿದ್ದಾಗ ಥ್ರೆಡ್ ಕಟ್ಟಾಗ್ತಾ ಇರಲ್ಲ ಮಧ್ಯ ಮಧ್ಯ, ಅವಾಗ ನಮ್ಗೆ ಇನ್ನೂ ಖುಷಿ ವರ್ಕ್ ಮಾಡೋದಕ್ಕೆ. ಥ್ರೆಡ್ ಕಟ್ಟಾಗದೇ ಇದ್ದಾಗಂತೂ ಒಂದೇ ಸಮ ಬರುತ್ತೆ ನೋಡಿ ಅಷ್ಟು ಚೆನ್ನಾಗಿ. ಅಂಥ ಟೈಮಲ್ಲಿ ನಮ್ಗೆ ಇನ್ನೂ ಖುಷಿಯಾಗುತ್ತೆ ವರ್ಕ್ ಮಾಡೋದಕ್ಕೆ. ನಾನು ಇಲ್ಲಿ ಗೋಲ್ಡ್ ಕಲರ್ ಫ್ಲವರ್ ಮಾಡಿದ್ದೀನಲ್ಲ, ಅದಕ್ಕೂ ಕೂಡ ಔಟ್ಲೈನ್ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ. ಔಟ್ಲೈನ್ ಕೊಟ್ಕೊಂಡು ಹಾಗೆ ಬಂದು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇದು ಲೀಫ್ನ ಒಂಥರ ಶೇಪು ನೋಡಿ, ಆ ಥರ ನೀಟಾಗಿ ಶೇಪ್ ತೊಗೊಂಡಿದ್ದೀನಿ. ಮತ್ತೆ ಒಂದೆರಡು ಲೀಫು ಕಡ್ಡಿಗಳ ಥರ ಎಲ್ಲ ಮಾಡಿಕೊಂಡು ಅದಕ್ಕೆಲ್ಲ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಬಟ್ ಏನಂದರೆ ಗೊತ್ತಾ ಫ್ರೆಂಡ್ಸ್, ನಾನು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಡಿಸೈನ್ ಬರುತ್ತೆ ಅಂದ್ಕೊಂಬೇಡಿ, ಅದರಿಂದ ಸ್ವಲ್ಪ ಆಚೆ ಈಚೆ ಆಗುತ್ತೆ. ಬಟ್ ಫೈನಲ್ ಲುಕ್ಕು ನೋಡೋದಕ್ಕೆ, ಫೈನಲ್ ವರ್ಕ್ ನೋಡೋದಕ್ಕೆ ಫಿನಿಶಿಂಗ್ ಚೆನ್ನಾಗಿರಬೇಕು, ಮೇಯ್ನ್ ಅದೇ ಇಂಪಾರ್ಟೆಂಟು. ನಾವು ಮಾರ್ಕ್ ಹಾಕ್ಕೊಂಡು ಅದ್ರ ಮೇಲೆ ಕಂ ಕರೆಕ್ಟಾಗಿ ಫಿನಿಶಿಂಗ್ ಹಂಗೆ ಕೊಡ್ತೀವಿ ಅಂದರೆ ನಿಜ ಆಗಲ್ಲ, ಅದು ಯಾರ ಕೈಲೂ ಕೊಡೋದಕ್ಕೂ ಸಾಧ್ಯ ಆಗಲ್ಲ. <laughs> ನಾನು ಒಬ್ಬಳೇ ಅಂತಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸ್ವಲ್ಪ ಆಚೆ ಈಚೆ ಆಗುತ್ತೆ. ನಾವು ಜಸ್ಟ್ ಇವಾಗ ನೋಡಿ ಆ ಲೀಫ್ ಕೊಡ್ತಾ ಇದ್ದೀನಲ್ಲ, ಅದಕ್ಕೇನು ನಾನೇನು ಅದೇ ಥರ ಡಿಸೈನ್ ಬರಬೇಕು ಅಂತ ಹಾಕ್ಕೊಂಡಿಲ್ಲ, ಜಸ್ಟ್ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಬಟ್ ಅದನ್ನು ಇವಾಗ ನಾನು ಡಿಸೈನ್ ಮಾಡುವಾಗ ಆ ಶೇಪ್ನ ನಾನು ತಗೋತಾ ಇದ್ದೀನಿ. ಈ ಡಿಸೈನು ನಿಮಗೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನೀವು ಕೂಡ ಸ್ಟಿಚ್ ಮಾಡಿಸ್ಕೊಳ್ಳಿ. ಹಾಗೆ ಎಂಬ್ರಾಯ್ಡ್ರಿ ಕಲಿತಾ ಇರೋವಂಥವ್ರು ನೋಡಿ, ಟ್ರೇಸ್ ಪೇಪರ್ ಇಲ್ಲದೇನೆ, ಟ್ರೇಸಿಂಗ್ ಇಲ್ಲದೇನೆ ನಾವು ಕೂಡ ನೀಟಾಗಿ ಹಾಗೇ ವೈಟ್ ಪೆನ್ಸಿಲಲ್ಲಿ ಮಾರ್ಕ್ ಹಾಕ್ಕೊಂಡು ಅದ್ರ ಮೇಲೆ ನಾನು ಡಿಸೈನ್ ಮಾಡ್ತಾ ಹೋಗ್ತೀನಿ. ವೈಟ್ ಪೆನ್ಸಿಲಲ್ಲಿ ನಾನು ನೀಟಾಗಿ ಯಾವ ಥರ ಮಾರ್ಕ್ ಬೇಕು ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಂಡಿರ್ತೀನಿ ಎಲ್ಲೆಲ್ಲಿ. ಹಾಗೆಯೇ ನಾವು ಸ್ಟಿಚ್ ಅಂದರೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಮುಂಚೆನೇ ಫ್ರೆಂಡ್ಸ್, ನಾವು ಯಾವ್ಯಾವ ಫ್ಲವರು ಅಥವಾ ಯಾವ್ಯಾವ ಲೀಫ್ಗೆ ಕಲರ್ ಥ್ರೆಡ್ನ ಯೂಸ್ ಮಾಡ್ತೀವಿ ಅನ್ನೋದನ್ನ ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ಬೇಕಾಗತ್ತೆ. ಯಾಕೆಂದರೆ ಸ್ಯಾರಿ ಕಲರ್ ಇರುತ್ತೆ, ಮತ್ತು ಬ್ಲೌಸ್ ಕಲರ್ ಕಾಂಬಿನೇಷನು ಮಾಡ್ಬೋದು, ಸ್ಯಾರಿ ಕಲರ್ ಕಾಂಬಿನೇಷನ್ ಮಾಡ್ಬೋದು, ಹಾಗೆ ಜರಿ ಥ್ರೆಡ್ ಇರುತ್ತೆ. ಕೆಲವೊಂದು ಈ ಇತ್ತೀಚೆಗೆ ಬರೋ ಅಂಥದ್ದು ಸಿಲ್ವರ್ ಬಾರ್ಡರು ಮತ್ತು ಕಾಪರ್ ಬಾರ್ಡರ್ ಈ ಥರ ಎಲ್ಲ ಬರುತ್ತೆ. ಆ ಥರ ಬಂದಾಗ ನಾವು ಕಾಪರ್ ಜರಿ, ಕಾಪರ್ ಕಲರ್ ಜರಿನೇ ಯೂಸ್ ಮಾಡಬೇಕಾಗತ್ತೆ, ಸಿಲ್ವರ್ ಕಲರ್ಗೆ ಸಿಲ್ವರ್ ಕಲರ್ ಜರಿನೇ ಯೂಸ್ ಮಾಡಬೇಕಾಗತ್ತೆ. ಸೊ ನಾವು ಫಸ್ಟೇ ನಾವು ವರ್ಕ್ ಮಾಡುವಾಗ ಯಾವ್ಯಾವ ಲೀಫ್ಗೆ ಯಾವ್ಯಾವ ಇದಕ್ಕೆ ಯಾವ ಕಲರ್ ಯೂಸ್ ಮಾಡ್ತೀವಿ ಅನ್ನೋದನ್ನ ನಾವು ಫಸ್ಟೇ ಪ್ಲ್ಯಾನಿಂಗಲ್ಲಿ ಇದ್ದಾಗ ನಾವು ನೀಟಾಗಿ ಆ ದಾರಗಳನ್ನ ಹಾಕ್ಕೊಂಡಾಗ ಅದಕ್ಕೆ ತಕ್ಕನಂಗೆ ವರ್ಕ್ ಮಾಡ್ತಾ ಹೋಗ್ಬೋದು. ಇವಾಗ ನೋಡಿ, ನಾನು ಆ ಗ್ರೀನ್ ಕಲರಲ್ಲೇ ನಾನು ಇಷ್ಟೂ ವರ್ಕ್ನ ಮುಗಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸ್ಯಾರಿ ಕಲರ್ ಗ್ರೀನ್ ಇರೋದ್ರಿಂದ ನನಗೆ ಅದರದ್ದೇ ಜಾಸ್ತಿ ಕಾಂಬಿನೇಷನ್ ಬೇಕಿತ್ತು. ಅದಕ್ಕೆ ನಾನು ಸೆಂಟ್ರಲ್ ಮಾತ್ರ ಗೋಲ್ಡನ್ ಕಲರ್ ಫ್ಲವರ್ ಹಾಕಿಬಿಟ್ಟು ಇನ್ನು ಬಾಕಿ ಜಾಗದಲ್ಲೆಲ್ಲ ಆಲ್ಮೋಸ್ಟು ಗ್ರೀನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆ ಗೋಲ್ಡನ್ ಕಲರ್ಗೆ ಔಟ್ಲೈನ್ ಕೂಡ ನಾನು ಗ್ರೀನೇ ಗ್ರೀನ್ ಕಲರಲ್ಲೇ ಕೊಡ್ತಾಯಿದ್ದೀನಿ. ಬಟ್ ಇನ್ನು ಈ ಕಡೆ ಸ್ವಲ್ಪ ಡಾಟ್ ಡಾಟ್ ಬಿಟ್ಟಿದ್ದೀನಿ ನೋಡಿ, ಅಲ್ಲಿ ಸ್ವಲ್ಪ ಗೋಲ್ಡನ್ ಕಲರ್ನು ಕೂಡ ಕೊಡ್ತೀನಿ. ಬಟ್ ಇದನ್ನು ನೀವು ಈಗ ನೋಡ್ತಾ ಇರೋದು ಯಾವ ಥರ ಫ್ಲವರ್ ಮಾಡ್ತಾಯಿದ್ದೀನಿ, ಹೇಗೆ ಡಿಸೈನ್ ಮಾಡ್ತಾಯಿದ್ದೀನಿ, ಹೇಗೆ ನಾನು ಫ್ರೇಮ್ನ ಮೂವ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ನೋಡ್ಕೊಬೋದು.
ನಿಮಗೆ ಕಲರ್ ಕಾಂಬಿನೇಷನು ಯಾವ ಥರ ಫ್ಲವರ್ ಎಲ್ಲ ಬಂದಿದೆ, ಹೇಗೆ ಬಂದಿದೆ ಅನ್ನೋದು ನೀವು ಔಟ್ಲುಕ್ ನೋಡಿದಾಗ ಗೊತ್ತಾಗುತ್ತೆ. ಯಾಕೆಂದರೆ ಇದರಲ್ಲಿ ನಾನು ವಿಡಿಯೋದಲ್ಲಿ ಅಷ್ಟು ಕಲರ್ ಕಾಂಬಿನೇಷನ್ ನೀಟಾಗಿ ಕಾಣ್ತಾ ಇಲ್ಲ ಅಂತ ಅನ್ಕೊತೀನಿ. ಯಾಕೆಂದರೆ ನಾನು ನೋಡ್ತಾ ಇದ್ದೀನಲ್ವ, ನನಗೂ ಗೊತ್ತಾಗ್ತಾ ಇದೆ <laughs> ವಾಯ್ಸ್ ಕೊಡುವಾಗ. ಅದಕ್ಕೇ ನಾನು ಅದಕ್ಕೆ ನಾನು ಪದೇ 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 ಹೇಳ್ತಾ ಇದ್ದೀನಿ ಕಲರ್ ಕಾಂಬಿನೇಷನ್ ಗೊತ್ತಾಗ್ತಾ ಇಲ್ಲ ಅಂತ, ಅಷ್ಟೇ, ಇನ್ನೇನೂ ಇಲ್ಲ. ಹಾಗೆಯೇ ಇನ್ನೇನು ಹೇಳಬೇಕು ಅಂದರೆ ಈ ಡಿಸೈನು ಇದು ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತೀನಿ. ದಯವಿಟ್ಟು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ನೋಡಿ, ಇದಕ್ಕೂ ಎಕ್ಸ್ಟ್ರಾ ಬುಟ್ಟಾಸ್ಗಳು ಎಲ್ಲ ಕೊಡ್ತೀನಿ. ಸೊ ಎಕ್ಸ್ಟ್ರಾ ಬುಟ್ಟಾಸ್ಗೆ ನಾನು ಗ್ರೀನ್ ಕಲರ್ ಥ್ರೆಡಲ್ಲೇ ಎಕ್ಸ್ಟ್ರಾ ಬುಟ್ಟಾಸ್ ಅದು ಅದನ್ನು ಕೂಡ ನಾನು ಫ್ಲವರಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಗ್ರೀನ್ ಕಲರ್ ಜ ಇದು ಸಿಲ್ಕ್ ಥ್ರೆಡಲ್ಲೇ ಫಸ್ಟು ಅದನ್ನು ಕೂಡ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನನಗೆ ಖುಷಿ ಆಯಿತು. ಓ ಪರವಾಗಿಲ್ವೇ, ನಾನು ಈ ಥರ ವರ್ಕ್ ಮಾಡಿಬಿಟ್ಟಿದ್ದೀನ ಅಂತ. ಯಾಕೆಂದರೆ ಎಂಥವ್ರಿಗೆ ಆಗಲಿ ಹೊಸ್ದಾಗಿ ಕಲಿತು ನಾನು ಆ ಕಲಿತು ಅಟ್ಲೀಸ್ಟು ಇವಾಗ ಒಂದು ಸಿಕ್ಸ್ ಮಂತ್ಸ್ ಕೂಡ ಆಗಿಲ್ಲ, ನಾನು ಒಂದು ಫೈವ್ ಮಂತ್ಸ್ ಅಂತ ಅಂದ್ಕೊಳ್ಳಿ ನಾನು ಎಂಬ್ರಾಯ್ಡ್ರಿ ಸ್ಟಾರ್ಟ್ ಮಾಡಿ ಅಷ್ಟೇ. ಅಷ್ಟರಲ್ಲೇ ಇಷ್ಟೆಲ್ಲ ಡಿಸೈನ್ ಹಾಕ್ತಾ ಇದ್ದೀನಲ್ಲ ಅನ್ನೋದು ನನಗೆ ನನಗೆ ತುಂಬ ಖುಷಿ ಆಗುತ್ತೆ. ನನ್ನ ಬರೋ ಕಸ್ಟಮರ್ಗಳು ಕೂಡ ಇವಾಗ ಜಾಸ್ತಿ ಆಗಿದ್ದಾರೆ ಎಂಬ್ರಾಯ್ಡ್ರಿ ಡಿಸೈನ್ಗೂ ಕೂಡ. ಸ್ಟಾರ್ಟಿಂಗ್ಸು ಸ್ವಲ್ಪ ಬರ್ತಿತ್ತು, ಇವಾಗ ಗ್ರ್ಯಾಂಡ್ ವರ್ಕ್ ಎಲ್ಲ ಬರ್ತಾ ಇದೆ ಎಂಬ್ರಾಯ್ಡ್ರಿ ಡಿಸೈನ್ಗೆ. ಸೊ ಅದರಿಂದ ಎಲ್ಲ ಖುಷಿಯಾಗುತ್ತೆ. ನೀವುಗಳು ಅಷ್ಟೇ, ಯಾರೆಲ್ಲ ಬರೀ ಟೈಲರಿಂಗಲ್ಲೇ ಮುಳುಗೋಗಿರ್ತೀರ, ಅದರಲ್ಲಿ ಏನಂದರೆ ಅದರಲ್ಲೂ ಕೂಡ ಜಾಸ್ತಿ ಬ್ಲೌಸೆಲ್ಲ ಬಂದಾಗ ನಮಗೆ ಟೈಮ್ ಸಿಗಲ್ಲ. ಬಟ್ ನಾವು ಟೈಮ್ ಮಾಡ್ಕೊಬೇಕು, ಈ ಥರದ ಕೆಲಸಗಳು ನಾವು ಕಲಿಬೇಕು, ನಾವು ಅರ್ನಿಂಗ್ ಜಾಸ್ತಿ ಮಾಡ್ಕೋಬೇಕು ಅಂದಾಗ ನಾವು ಟೈಮ್ ಮಾಡ್ಕೋಬೇಕು. ನಾನು ಇದಕ್ಕೆ ಜಾಸ್ತಿ ಟೈಮ್ ಕೊ ಹಾಕೋತಾ ಇರಲಿಲ್ಲ ಫ್ರೆಂಡ್ಸ್. ನಾನು ಸ್ಟಿಚ್ ಮಾಡುವಾಗ, ಬ್ಲೌಸ್ಗಳು ಸ್ಟಿಚ್ ಮಾಡುವಾಗ ನಾನು ಇದನ್ನು ಕಲಿಯೋದಕ್ಕೋಸ್ಕರ ಜಸ್ಟ್ ಒನ್ ಅವರ್ ಟೈಮ್ ಮಾತ್ರ ನಾನು ಇದಕ್ಕೆ ಮೀಸಲಾಗಿಟ್ಟಿದ್ದೆ, <laughs> ಒನ್ ಅವರ್ ಅಷ್ಟೇ. ಬೆಳಗ್ಗೆಯಿಂದ ಸಂಜೆವರೆಗೂ ಬ್ಲೌಸ್ಗಳ್ದೇ ನನಗೆ ಜಾಸ್ತಿ ಇರ್ತಿತ್ತು. ನೈಟು ಒಂದು ಏಯ್ಟ್ ಓ ಕ್ಲಾಕ್ ತನಕನೂ ನಾನು ಕೂಡ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾಯಿದ್ದೆ. ಏಕೆಂದರೆ ಒಂದು ಸೀಸನ್ ವೈಸಲ್ಲಿ ನಿಮಗೆ ಗೊತ್ತಿರುತ್ತೆ ಎಲ್ಲ ಟೈಲರ್ಸ್ಗಳಿಗೂ ಸೀಸನ್ ವೈಸಲ್ಲಿ ಎಷ್ಟು ಥರ ಎಷ್ಟು ಬ್ಲೌಸ್ ಬರುತ್ತೆ ಅಂತ, ಅಷ್ಟು ಬ್ಲೌಸ್ ಬಂದಿರ್ತಿತ್ತು. ನಾನು ಅದಕ್ಕೋಸ್ಕರ ನಾನು ಎಂಟು ಗಂಟೆವರೆಗೂ ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾನೇ ಇರ್ತಾಯಿದ್ದೆ ಬ್ಲೌಸ್ಗಳನ್ನ. ಅದಾದಮೇಲೆ ಏಯ್ಟ್ ಟು ನೈನ್, ಎಂಟರಿಂದ ಒಂಬತ್ತು ಗಂಟೆ ಮಾತ್ರ ನಾನು ಎಂಬ್ರಾಯ್ಡ್ರಿಗೆ ಅಂತ ಟೈಮ್ ಎತ್ತಿಡ್ತಾ ಇದ್ದೆ. ಏಕೆಂದರೆ ನನಗೆ ಇದನ್ನು ಕಲಿಯೋದಕ್ಕೂ ತುಂಬ ಇಷ್ಟ, ಹಾಗೆ ಮಾಡಬೇಕು ಅನ್ನೋದು ನಂಗೆ ತುಂಬ ಇಷ್ಟ ಇತ್ತು, ಇಂಟ್ರೆಸ್ಟ್ ಇತ್ತು. ಪ್ರತಿಯೊಬ್ಬರದ್ದು ನಾನು ಕೂಡ ಯೂಟ್ಯೂಬಲ್ಲಿ ಬೇರೆಯವ್ರ ವೀಡಿಯೋಸ್ ನೋಡುವಾಗ ಆಗಿರ್ಬೋದು, ಅಥವಾ ನಾನೇ ಬೇರೆ ಕಡೆ ವರ್ಕ್ ಕೊಟ್ಟು ವರ್ಕ್ ಮಾಡಿಸ್ತಾ ಇದ್ದೆ, ಆವಾಗೆಲ್ಲ ನೋಡಿರ್ಬೋದು. ಅದೆಲ್ಲ ನೋಡಿದಾಗ ನಾನು ಯಾಕೆ ಕಲಿಬಾರ್ದು, ಯಾಕೆ ಮಾಡಬಾರ್ದು ಅಂತೆಲ್ಲ ತುಂಬ ಇಷ್ಟಪಡ್ತಾ ಇದ್ದೆ. ಸೊ ಲಕ್ಕೀಲಿ ನನಗೆ ಈ ವಿದ್ಯೆ ಒಲಿತು, ತುಂಬ ಖುಷಿಯಾಗುತ್ತೆ, <laughs> ಚೆನ್ನಾಗೂ ಬರ್ತಾ ಇದೆ.
ನೀವುಗಳು ಕೂಡ ಟ್ರೈ ಮಾಡಿ, ಖಂಡಿತ ಕಲಿಬೋದು. ಏನು ಮಹಾನ್ ವಿದ್ಯೆ ಏನಲ್ಲ. ಆಲ್ ಅಂದರೆ ಆಲ್ರೆಡಿ ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ, ನಿಮಗೆ ಮಿಷಿನ್ ಟಚ್ ಇದೆ, ಮೋಟ್ರದು ಪವರ್ ಮಿಷಿನ್ ಓಡಿಸ್ತಾ ಇದ್ದೀನಿ ಅನ್ನೋರು ಕೂಡ ಈ ವರ್ಕ್ನ ಆರಾಮ್ಸೆ ಕಲಿಬೋದು. ಬ್ರೇಕ್ ಬ್ಯಾಲೆನ್ಸ್ ಒಂದು ಕಲ್ತ್ಕೋಬೇಕಾಗುತ್ತೆ ಮೇಯ್ನಲ್ಲಿ, ಮೇಯ್ನಾಗಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ರಿಂಗ್ ಮೂವ್ ಮಾಡೋದು ಅದೆಲ್ಲ ಕಲ್ತ್ಕೋಬೇಕಾಗತ್ತೆ. ಇವಾಗ ನಾನು ಲಾಸ್ಟ್ ಟಚ್ಚು ಏನು ಅಂದರೆ ಪರ್ಪಲ್ ಕಲರಲ್ಲೇ ಸ್ವಲ್ಪ ಎಲ್ಲ ಕಲರ್ ಸ್ವಲ್ಪ ಮೂರು ನಾಲ್ಕು ಕಲರ್ ಕಾಂಬಿನೇಷನ್ ಇರಲಿ ಅನ್ನೋದಕ್ಕೋಸ್ಕರ ಗೋಲ್ಡನ್ ಜರಿ ಥ್ರೆಡ್ ಮೇಲೆ ಪರ್ಪಲ್ ಕಲರ್ ಥ್ರೆಡ್ಡಲ್ಲಿ ನಾನು ಸ್ವಲ್ಪ ಈ ಥರ ಜಸ್ಟ್ ಸಣ್ಣ ಸಣ್ಣ ಲೈನ್ ಹಾಕೋತಾ ಇದ್ದೀನಿ. ಹೀಗೆ ಜಸ್ಟ್ ಸಣ್ಣ ಸಣ್ಣ ಲೈನ್ ಹಾಕ್ಕೊತಾ ಬರ್ತಾ ಇದ್ದೀನಿ. ನೋಡಿ, ಯಾಕೋ ಇದು ಪರ್ಪಲ್ ಕಲರ್ ಥ್ರೆಡ್ ಸರಿ ಇಲ್ಲ, ಥ್ರೆಡ್ ಚೆನ್ನಾಗಿಲ್ಲ, ಅದಕ್ಕೇ ಪದೇ ಪದೇ ಕಟ್ಟಾಗ್ತಾ ಇದೆ. ಅದನ್ನು ಹಾಕೋತಾ ಇದ್ದೀನಿ. ಬಟ್ ಓಕೆ, ಆಲ್ಮೋಸ್ಟ್ ಫಿನಿಶ್ ಆಯಿತು ವರ್ಕು. ನೋಡ್ತಾ ಇದ್ದೀರಲ್ಲ ವರ್ಕ್. ಹಾಗೆಯೇ ನೋಡಿ, ಫ್ಲವರ್ ಮಧ್ಯ ಡಾಟ್ ಥರ ಇಡಬೇಕಲ್ಲ, ಅಲ್ಲಿ ಆಲ್ಮೋಸ್ಟ್ ಗೋಲ್ಡನ್ ಕಲರಲ್ಲೇ ಡಾಟ್ ಇಟ್ಕೊತೀವಿ. ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಇನ್ನೂ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಪರ್ಪಲ್ ಕಲರಲ್ಲಿ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಡಾಟ್ ಡಾಟ್ ಥರ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ವರ್ಕ್ ಮಾತ್ರ. ನೋಡಿ, ಲಾಸ್ಟ್ ಫೈನಲ್ ಲುಕ್ ತೋರಿಸ್ತೀನಿ ನೋಡ್ಕೊಳ್ಳಿ. ಇದ್ರದ್ದು ಸ್ಲೀವ್ ಡಿಸೈನ್ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಫೈನಲಿ ವರ್ಕ್ ಮುಗೀತು. ಫೈನಲ್ ಲುಕ್ ಹೀಗೆ ಬಂದಿದೆ. ಇದು ಸ್ಲೀವ್ ಡಿಸೈನ್.
ಫೈನಲಿ ಈ ಬ್ಲೌಸ್ನ ಸ್ಟಿಚ್ ಮಾಡಿ ಮುಗಿಸಿದ್ದೀನಿ ಫ್ರೆಂಡ್ಸ್. ನೋಡಿ ಔಟ್ಲುಕ್ ಹೇಗೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಕಾಂಬಿನೇಷನ್ ಇರೋದ್ರಿಂದ ನೋಡಿ ಫಿನಿಶಿಂಗ್ ಈ ಥರ ಬಂದಿದೆ. ಫ್ರಂಟಲ್ಲಿ ಹೀಗೆ, ಮತ್ತು ಸ್ಲೀವ್ ಬಂದು ನೋಡಿ ಈ ಥರ ಕ್ರಾಸ್ ಹಾಕ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ಸ್ಯಾರಿ ಬಂದು ಇದು ಈ ಕಲರ್ ಇತ್ತು. ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಾವು ಯಾವತ್ತೂ ಕೂಡ ಕಸ್ಟಮರ್ ಬಂದು ನಮ್ಮ ಹತ್ರ ಸ್ಟಿಚ್ಗೆ ಅಂತ ಸ್ಯಾರಿ ತಂದಾಗ ನಾವು ಅವ್ರಿಗೆ ಸಜೆಷನ್ ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ಬ್ಲೌಸ್ ರನ್ನಿಂಗಲ್ಲೇ ಇತ್ತು. ಬಟ್ ಏನಂದರೆ ನಾನು ಸಜೆಷನ್ ಮಾಡಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ನೀವು ಸುಮ್ಮನೆ ಅದೇ ಕಲರ್ದ ನೀವು ವರ್ಕ್ ಮಾಡಿಸಿದ್ರು ಕಾಣಲ್ಲ ಅದ್ರ ಮೇಲೆ ಅಂತ ನಾನು ಸಜೆಸ್ಟ್ ಮಾಡಿದಾಗ ಅವ್ರಿಗೆ ಪರ್ಪಲ್ ಕಲರ್, ಇದಕ್ಕೆ ಪರ್ಪಲ್ ಕಲರ್ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನೇ ಸಜೆಸ್ಟ್ ಮಾಡಿದ್ದಕ್ಕೆ ಅವರು ಈ ಬ್ಲೌಸ್ ಪೀಸ್ ತಂದ್ಕೊಟ್ರು. ಸೊ ಇದ್ರ ಮೇಲೆ ಈ ಕಲರ್ದು ವರ್ಕ್ ಮಾಡಿ ನಾನು ಇವತ್ತಿನ ದಿವಸ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ವರ್ಕು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಕಸ್ಟಮರ್ಸ್ ಯಾವಾಗಲೂ ನಮ್ಮ ಹತ್ರ ಬರಬೇಕು, ಅವ್ರು ಯಾವಾಗಲೂ ಅಂದರೆ ನಮ್ಮನ್ನು ಬಿಟ್ಟು ಹೋಗಬಾರ್ದು. ಇವಾಗ ಒಬ್ರು ಕಸ್ಟಮರ್ ಬಂದರು ಅಂದರೆ ಅವರು ರೆಗ್ಯುಲರ್ ಆಗಿ ನಮಗೆ ಬ್ಲೌಸ್ ಸ್ಟಿಚಸ್ಗೆ ತಂದ್ಕೊಡ್ಲೇಬೇಕು ಅಂದಾಗ ಇದೊಂದು ಟಿಪ್ಸ್ನ ಫಾಲೋ ಮಾಡಿ. ಏನಂದರೆ ಅವರು ಸ್ಯಾರಿ ತಂದು ಅವರೇ ಒಂದು ಏನೋ ಹನ್ ಹೇಳ್ಬಿಡ್ತಾರೆ ಹೊಲೀರಿ ಅಂತ, ಬಟ್ ನಾವು ಅವ್ರಿಗೆ ಸಜೆಷನ್ ಮಾಡಬೇಕು, ಇದಕ್ಕೆ ಈ ಥರ ಡಿಸೈನ್ ಚೆನ್ನಾಗಿ ಕಾಣುತ್ತೆ, ಈ ಸ್ಯಾರಿಗೆ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅನ್ನೋ ಸಜೆಷನ್ ಮಾಡೋದ್ರಿಂದ ಕೂಡ ಕಸ್ಟಮರ್ಗೆ ಖುಷಿ ಆಗುತ್ತೆ. ನಾನು ಇವ್ರ ಹತ್ರ ಹೊಲಿಯೋ ಕೊಟ್ಟಕ್ಕೆ ಹೋದಾಗ ಡಿಸೈನ್ ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಅವರೇ ನನಗೆ ಸಜೆಸ್ಟ್ ಮಾಡ್ತಾರೆ ಅಂದಾಗ ಅವ್ರಿಗೂ ಒಂಥರ ಮೈಂಡ್ ಫ್ರೀ ಆಗಿರುತ್ತೆ. ಇವಾಗ ಈ ಸಾರಿಗೆ ಯಾವ ಥರ ಡಿಸೈನ್ ಹೊಲಿಸ್ಲಿ, ಯಾವ ಥರ ಇದು ಬ್ಲೌಸ್ ಸ್ಟಿಚ್ ಮಾಡಿಸ್ಲಿ ಅನ್ನೋದು ಅವ್ರಿಗೂ ಕೂಡ ಮೈಂಡ್ ಫ್ರೀ ಆಗಿರುತ್ತೆ. ಸ್ಯಾರಿ ತೊಗೊಂಡು ಕೊಟ್ಟರೆ ಬಿಡಪ್ಪ, ನಮ್ಮ ಟೈಲರ್ ಏನು, ಸ್ಯಾರಿ ತೊಗೊಂಡು ಕೊಟ್ಟರೆ ಸಾಕು, ಅವರೇನೆ ಕಸ್ಟಮೈಸ್ ಮಾಡಿ ಡಿಸೈನ್ ಯಾವ ಥರ ಬೇಕು, ಹೇಗೆ ಬೇಕು ಹೊಲ್ಕೊಡ್ತಾರೆ ಅನ್ನೋದು ಅವ್ರ ಮೈಂಡಿಗೆ ಬಂದಾಗ ರೆಗ್ಯುಲರ್ ಆಗಿ ನಿಮ್ಮ ಹತ್ರನೇ ಬರ್ತಾರೆ. ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಮಗೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಇದ್ರದ್ದು ಇವಾಗ ಇದ್ರದ್ದು ತೋರಿಸಿದ್ದೀನಿ ಔಟ್ಲುಕ್ ಹೇಗೆ ಬಂದಿದೆ ಅಂತ. Thank you so much. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, thank you so much video watch ಮಾಡಿದ್ದಕ್ಕೆ.